ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ವೈರಲ್ ಆಗಿರೋ ಟೆಂಪಲ್ ರನ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ರಿ. ಸೊ ಬಿಸಿಲಾಗಿದ್ದರಿಂದ ವಾಟರ್ ಬಾಟಲ್ ಎಲ್ಲ ಖಾಲಿ ಮಾಡ್ತಾಯಿದ್ದ. ಆನ್ the way ಯಾವುದೇ ದೇವರು ನೋಡಿದ್ರು ಕೈ ಮುಕ್ಕೊಂಡು ಫುಲ್ಲು. ಈಗ ಮಂತ್ರ ಕಲ್ತ್ಬಿಟ್ಟಿದ್ದಾನೆ. ಸೊ ಮಂತ್ರ ಹೇಳ್ಕೊಂಡು ಓಂ ಭೀಮ್ ಅಂದ್ಕೊಂಡು ಆಟ ಆಡ್ಕೊಂಡು ಬರ್ತಿದ್ದ, ತರಲೆ ಮಾಡಿಕೊಂಡು ರೋಡ್ ಉದ್ದಕ್ಕೂ. ಆಮೇಲೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳೋ ಅಂತ ಹೇಳಿದ್ರೆ ಹಾಕ್ಕೊಂಡ್ದಿರ ಅದಕ್ಕೂ ಅವತಾರಗಳು ಆಡ್ತಾ ಇದ್ದ. ಸೊ ನನಗೂ ಅವ್ನು ತರಲೆ ಮಾಡ್ತಾ ಇರೋದನ್ನ ಇನ್ನೂ ತರಲೆ ಮಾಡಿಸ್ತಾ ಇದ್ದೆ. ಆಮೇಲೆ ಮನ್ಕೊಬಿಟ್ಟಿದ್ದ. ಆಮೇಲೆ ತಮಟೆ ಸೌಂಡ್ ಕೇಳಿದ್ದೆ ಎದ್ದು ಡ್ಯಾನ್ಸ್ ಆಡೋಕ್ಕೆ ರೆಡಿ ಆಗಿಬಿಟ್ಟಿದ್ದ. ಸೊ ತಮಟೆ ಬೀಟ್ ಅಂತ ಅಂದರೆ ಕ್ಲಾಸಾಗಿ ಆಡ್ತಾನೆ. ಆಮೇಲೆ ಸರಿ ಅಂತ ಹೇಳಿ ಅವನಿಗೆ ತೋರಿಸ್ತಾ ಇದ್ರಿ ತಮಟೆದೆಲ್ಲ. ಆಮೇಲೆ ಜರ್ನಿಯಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ರಿ. ಆಮೇಲೆ ಹಾಗೆ ಅವ್ನ ತರಲೆ, ಹಾಗೆ ಅವ್ನ ತರಲೆ ಎಲ್ಲ ಹಾಗೆ ನಡೀತಾನೆ ಇತ್ತು. ಫೈನಲಿ ನಾವು ವೈರಲ್ ಆಗಿರೋ ಟೆಂಪಲ್ ಬಂದ್ರಿ. ಬಿಸಿಲಾಗಿತ್ತು. ಸೊ ದುಪ್ಪಟ್ಟದಲ್ಲಿ ಕವರ್ ಮಾಡಿ ಟೆಂಪಲ್ಗೆ ರೀಚ್ ಆದ್ರಿ. ನೋಡಿದ ತಕ್ಷಣ ನನಗೂ ಶಾಕು. ನಾನು ಈ ಟೆಂಪಲ್ನ ಕೇಳಿದ್ದೆ ಅಷ್ಟೇ, ಬಟ್ ಅಷ್ಟು ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಸೊ ಇಷ್ಟು ಜನ ಕಾಯಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಶಾಕಿಂಗ್ ನ್ಯೂಸು. ಒಬ್ಬರು ಇಬ್ಬರು ನಂಬಿಕೆ ಸುಳ್ಳಾಗುತ್ತೆ, ಇಷ್ಟೊಂದು ಜನ ಅಂತ ಹೇಳಿ. ನಾನು ಸರಿ ಅಂತ ಹೇಳಿ ಕಾಯಿ ಕಟ್ಟೋಣ ಅಂತ. ಇದು 7 ವೀಕ್ಸ್ ಕಟ್ಟಬೇಕಂತ ಹೇಳಿದರು. 7 ಟೈಮ್ಸ್ ಬಂದು ಇಲ್ಲಿ ಕಟ್ಟಬೇಕು. ಆಮೇಲೆ ಇಲ್ಲಿ ತೀರ್ಥ ಹಾಕ್ಸ್ಕೊಂಡ್ರಿ. ರಾಮದೇವ್ರ ಕಲ್ಲು ಇದು, ತೇಲೋ ಕಲ್ಲು ಅಂತ ಹೇಳ್ತಾರಲ್ಲ ಅಲ್ಲಿ. ಸೊ ಕಾಯಿನ ಅಲ್ಲಿ ಸ್ಟ್ಯಾಚು ಇದೆಯಲ್ಲ ಅಲ್ಲಿ ಕೊಡ್ತಾರೆ. ಸೊ 50 ರುಪೀಸ್ ಪರ್ ಕಾಯಿ. ಸೊ ಅದನ್ನು ಇಸ್ಕೊಂಡು ಕಟ್ಟಿದ್ರಿ. ಸೊ ಹೋಪ್ ಅಷ್ಟೇ ಒಳ್ಳೆಯದಾಗಲಿ ಅಂತ. Thank you.